ಅದಕ್ಕೆ ನಿಮಗ ಅದಕ್ಕೆ ಸಪ್ಕಿದೀಯ ನೀನು?
ಅಯ್ಯೋ ನೋಡವ್ವ, ನನ್ನ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲವ, ನನ್ನ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲ. ನಾನೇ ಹತ್ತಾರು ಜನ ಕಾಸು ಕೊಡ್ತಿದ್ದೆ ಕಣವ, ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಂತ ಕೇಳಿದಾಗ ಬಡ್ಡಿಗೆ. ಇವತ್ತು ನನ್ನ ಪರಿಸ್ಥಿತಿ ಇರೋಕ್ಕೊಂದು ನೆಲೆ ಇಲ್ದಂಗೆ ಆಗೋಯ್ತಲ್ಲ, ಅದೇ ಒಂದು ಯೋಚನೆ ಕಣವ ನನಗೆ. ಏನು ಅನ್ಕೊಂಡಳೋ ಸರಿ ಅತ್ತಿಗೆ ಸರಿ ಅಣ್ಣ ಏನಂದನೋ ಏನೋ ಎಂತು ಅಂತ ಅದೇ ಒಂದು ಯೋಚನೆ ಆಗ್ಬಿಟ್ಟದೆ ಕಣವ ನನಗೆ. ಏನು ಮಾಡಬೇಕು ಒಂದು ಅರ್ಥ ಆಯ್ತಾ ಇಲ್ಲ.
ಈಗ ಅದಕ್ಕೆ ಏನು ಬೇರೆ ಮನೆಗೆ ಹೋಯ್ತಿದ್ದೀ ಮಗ? ನಮ್ಮ ಮನೆ ತಂದು ಬರ್ತಿರೋದು ನೀನು? ಸುಮ್ಮನಿರು, ಬಾಯಿ ಮುಚ್ಕೊಂಡು ತಲೆಗೆಡ್ಸ್ಕೊಬೇಡ ನೀನು. ಅದೇ ತಲೆಗೆಡ್ಸ್ಕೊಂಡಿದ್ದೀನಿ ನೀನು, ನಾನು ಇಲ್ವಾ? ನಾನು ಇರೋ ಗಂಟೆ ಎದ್ರಕೊಬೇಡ ನೀನು. ಏನು ಒಂದೇ ಸಮಯ ಇದ್ದದ, ಒಂದು ಸ್ವಲ್ಪ ಕಷ್ಟ ಬರ್ತದೆ, ಒಂದು ಸ್ವಲ್ಪ ಸುಖ ಬರ್ತದೆ. ಅದಕ್ಕೆ ಯಾಕೆ ತಲೆಗೆಡ್ಸ್ಕೊಂಡು? ಅದಕ್ಕೆ ಏನಂದನೋ ಅಣ್ಣ ಏನಂದನೋ ಅನ್ನಕ್ಕೆ ಅವ್ರು ಕಟ್ಟಿದವ ಮನೆಯ, ಇಲ್ಲ ನಿಮ್ಮ ಅಣ್ಣ ಕಟ್ಟಿದ, ನಿಮ್ಮ ಮುತ್ತು ಕಟ್ಟಿದ್ಲು, ನಾನು ಕಟ್ಟಿರೋ ಮನೆ ಕಣ್ಣಿ ಅದು. ಕಾಯಿ ಕಸಿ ತುಂಬ್ಕೊಳಕ್ಕೆ ಬಿಟ್ಟು ನಾನು ಕಟ್ಟಿರೋದು. ಅದಕ್ಕೆ ಇಲ್ಲಾಂದ್ರೆ ಊರೊಳಗೆ ಮನೆಗೆ ಬಾ ನಾನು, ಇಲ್ಲಾಂದ್ರೆ ಊರೊಳಗೆ ಒಳೆ ಹಳೆ ಬಾ ನಾನು, ಇಲ್ಲಾಂದ್ರೆ ಗೋವಿಂದ ಮನೆ ಇರೋ ನಾನು ಯಾಕಂದಿನ ಹೇಳು? ಅದು ಅವ್ರು ಕಟ್ಟಿರೋ ಮನೆಗಳು, ಇದು ನಾನು ಕಟ್ಟಿರೋ ಮನೆ. ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು? ಹಾಂ, ಅಯ್ಯ ಬಾ, ಐ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ನಾನು ಇಲ್ವಾ? ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು.
ಅಯ್ಯೋ ನೀನೇನೋ ಗಂತಿಯೇ, ಎಷ್ಟು ಬೇಜಾರಾಯ್ತದೆ ಗೊತ್ತವ ನನಗೆ.
ಸುಮ್ಮನಿರು ಮಗ, ಏನಾಯ್ತದೆ ಅಂತ ಅಡಿಗೆ ನೀನು ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನಿರು ನೀನು.
ನಾವೇ ಒಬ್ಬೊಬ್ರಿಗೆ ಕೊಡೋಂಗೆ ಇತ್ಕೊಂಡು ನಮ್ಮ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲವ.
ನೇ ಇನ್ನೇನು ಮಾಡಿಯೇ? ಯೋಚನೆ ಮಾಡಿದ್ರೆ ಬರೋಕಿಲ್ಲ ಮಗ, ಹೋಗಿರೋದು ಬಂದದ, ಕಳ್ಕೊಂಡಿರೋದು ಬಂದಿದ್ದವ.
ಅಲ್ಲ ಕಣವ, ಮಾದೇವನಿಗೆ ನಾವು ನಮ್ಮ ಕಷ್ಟನ ಹೇಳ್ಕೊಂಡ್ರುವೆ ಅವನು ಅವ್ರ ಮಾವಂತ ಬೇಕಾದಂಗೆ ದುಡ್ಡದೆ ತಗೊಳ್ಳಿ ಒಂದು ನಿಮ್ಮ ಕಷ್ಟಕ್ಕೆ ಅಂದ್ಬಿಟ್ಟು ಒಂದು ಹತ್ತು ಲಕ್ಷ ದುಡ್ಡನ್ನೇ ಇಸ್ಕೊಡೋಣವ, ಒಂದು ಹತ್ತು ಲಕ್ಷ ದುಡ್ಡನ್ನೇ ಇಸ್ಕೊಡೋನು, ಬೇರೆಯವ್ರಿಗೆಲ್ಲ ಸಹಾಯ ಮಾಡಿಸ್ತಾನೆ ಅವ್ರಿಗೆ ಇವ್ರಿಗೆ ಅಂದ್ಬಿಟ್ಟು. ಹಾಂ, ನಮ್ಮ ಅತ್ತೆಗಿಂತ ಪರಿಸ್ಥಿತಿ ಬಂದ್ಬಿಡ್ತಲ್ಲ, ತಗೊಳ್ರತ್ತೆ ಒಂದು ಹತ್ತು ಲಕ್ಷ ಯಾತ್ಕರ್ ಮಡಿಕಳಿ ಅಂದ್ಬಿಟ್ಟು ಅವ್ರ ಮಾವಂತವು ಕೋಟಿಗಟ್ಟಲೆ ದುಡ್ಡು ಬಿದ್ದದೆ ಇಸ್ಕೊಡ್ಬೋದಲ್ವ ಮಾ ಅಲ್ವಾ? ಇಸ್ಕೊಡೋದು ಹೆಂಗಾರ ಅಲ್ಲಿ ಕಣವ, ಒಂದು ಫೋನ್ನಾರು ಮಾಡಿ ಅತ್ತೆ ಹೆಂಗಿದೀಯತ್ತೆ ಏನತ್ತೆ ಚೆನ್ನಾಗಿದೀಯಾ ಬದುಕಿದೀಯಾ ಸತ್ತಿದೀಯಾ ಏನೂ ಮಾತಿಲ್ವಲ್ಲ ಇವರು. ಇವತ್ತೇ ಹಿಂಗಾದ್ರೆ ಹಂಗವ? ನೀನು ಬೇರೆ ಅವ್ರನ್ನ ಕೇಳ್ದಂಗೆ ಕರ್ಕೊ ಹೋಯ್ತಾ ಕೂತಿದ್ದಿ. ಆಮೇಲಿಂದ ಅವಮಾನ ಮಾಡಿದ್ರೆ ಅತ್ತಿಂದ ಆಟವ ತಿರ್ಗಿಸ್ಕೊಂಡ್ ಬರ್ಬೇಕಾಯ್ತದೆ. ಆಮೇಲೆ ಏನಾದ್ರು ಬೇಡ ಗಿಡ ಅಂದ್ರೆ ಏನು ಮಾಡೋದು, ಇರಬೇಡ ಹೋಗಿ ಗಿಗಿ ಅಂದ್ರೆ ಏನನ್ನೋದು.
ಯಾರು ಯಾಕಂಗಂದರು? ಅಯ್ಯ ಮಾಡು ಬಂಗವ ಬಿಸಾಕು, ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಬಿಟ್ರೆ ಆಯ್ತು ನಿಂದು. ಸುಮ್ಮನಿರ್ನೆ ನೀನು ಬಾಯಿ ಮುಚ್ಕೊಂಡು ಉಂಕನ. ಓಹೋ, ಎಷ್ಟು ಮಟ್ಟಿಗೆ ಹೇಳ್ತಿದ್ದಿ ಮಗ ನೀನು? ಅದು ಯಾರು ಹಂಗಂದ್ರೆ ನೋಡ್ತೀನಿ ನಾನು, ಸುಮ್ಕಿರ್ನೆ ನಾನು ನೋಡ್ತೀನಿ. ಓ ಹಂಗನ್ನೋದಾಗಿದ್ರೆ ಅವ್ರಿಗೆ ಗೊಡ್ಸಲ ಮಾಡೋದಾಗಿದ್ರೆ ಕೇಳೋಣ ಅವ್ರನ್ನೇ, ಹಿಂಗೆ ಕರ್ಕೊಬತ್ತೀನಿ ಬಿಡ್ತೀನಿ ಕಣ್ರಪ್ಪ ಅಂತ. ಓ ನಾನಕ್ಕೆ ಎಲ್ಲರೂ ಕೇಳ್ದಾನೆ, ನಾನು ನಿನ್ನ ಹೇಳದ್ನ ದಮಯ್ಯ ಅನ್ನೋ ದತ್ತಯ್ಯನ್ನು ನನ್ನ ಮಗಳು ಕರ್ಕೊಬತ್ತೇನೆ ಅಂದ್ಬಿಟ್ಟು ಕಾಲ್ ಕಟ್ಟದ್ನ ಅವ್ರಿಗೆ. ನಾನು ಹೇಳಿದೇನು ಅಕ್ಕನ ಫೋನ್ ಮಾಡ್ಬಿಟ್ಟು ಮನೆ ಕ್ಲೀನ್ ಮಾಡಿಸು, ತಿಮ್ಮನ್ ಕಾಸು ಕೊಟ್ಟಿನಿ ಅಂತ ಒಂದು ಮಾತು ಕೇಳೋನು. ಇಲ್ಲಾಂದ್ರೆ ಎದುರಿಗೆ ಭಯ ಇದ್ದೀರ ನನಗೆ, ನಾನೇ ಕೆದ್ರಕೊಳ್ಳೋನೆ. ನನ್ನ ಮನೆಗೆ ನಾನು ಕರ್ಕೊಬರಕ್ಕೆ ನನ್ನ ಮಗಳನ್ನ ನಾನು ಅವ್ರನ್ನ ಕೇಳನೆ ಅವ್ರನ್ನ ಬಿಡನೆ. ನೀನು ಒಳ್ಳೆ ಸರಿ ಬಿಡು, ನಾವು ಕೇಳಿದ್ರೆ ಇನ್ನೂ ಅಗ್ರ ತಿಳ್ಕೊಳ್ಳೋರ್ ಕಣ್ ಮಗ, ಇನ್ನೂ ಅಗ್ರ ತಿಳ್ಕೊಂಡೆ ಮಾತಾಡ್ತಿದ್ದವರು. ಏನಂತಿತ್ತಿಲ್ಲ ಅವರು? ಓ ನೋಡು, ನಮ್ಮ ನಮ್ಮ ಮೇಲೆ ಎದುರಿಗೆ ಭಯ ಅದಕ್ಕನು ಸುಮಾರಾಗಿ ಅಂತ ಅನ್ಕೊಳಕ್ಕಿಲ್ವಾ? ಒಳ್ಳೆ ಚೆಂದಾಗಿ ಹೇಳ್ತಾ ಇದ್ದಿ ಕಣೆ ಮಗ, ಈಗ ಹೇಳ್ದಲ್ಲ ಇದೊಳ್ಳೆ ಸರಿಯಾಗದೆ.
ಅಯ್ಯೋ ಹೋಗತ್ತಾಗೆ ನನಗಂತೂ ಏನು ಮಾಡಬೇಕು ಅಂತಾನೆ ತಲೆನೇ ಓಡ್ತಲ್ಲ ಕಣವ, ನಿಜಕ್ಕೂ ಭಾಳ ಬೇಜಾರಾಗ್ಬಿಟ್ಟದೆ.
ಬಿಗಿಯಾಗಿ ಇಟ್ಕೊಂಡು ಕೂತ್ಕೋ, ಬೇರೆ ಯಾವ್ದು ಯತ್ನೆ ಮಾಡಕ್ಕೆ ಹೋಗ್ಬೇಡ ಮಗ. ಸರಿ ಊಟನೂ ಉಣ್ಣಿಲ್ವಲ್ಲವ ನೀನು? ಯಾವ್ದು ಹೆಂಗಾರ ಅಲ್ಲಿ ಊಟನಾರು ಉಣ್ಬೇಕಲ್ವ ನೀನು? ಒತ್ತೊತ್ತಿಗೆ ಊಟ ಉಣ್ಣದೆ ಬಿಟ್ಬಿಟ್ಟಿದ್ದಿ ಕಣೆ ಮಗ ನೀನು.
ಏನು ನನಗೆ ನೆಮ್ಮದಿ ಏನಾದ್ರು ಇರ್ಬೇಕನ್ನೋ ಮನ್ಸನ್ಗೆ. ಈ ಮುಂಡೆ ಮಗ ಹೋಗ ಆತ್ರಿಗೆಟ್ಟನಾಗ ಮಾಡಿದ ಕೆಲಸಕ್ಕೆ ಇವತ್ತು ನಾನು ಯತ್ನೆ ಮಾಡೋ ಪರಿಸ್ಥಿತಿ ಬಂದೀವಿ.
ಇನ್ನೇನು ಮಾಡಿ ಆಗಿದ್ದನ್ನು ನೆನ್ಸ್ಕೊಂಡು ಕೂತ್ಕೊಂಡ್ರೆ ಮಗ ಈಗ ಸರಿ ಬರೋಕಿಲ್ಲ, ಸರಿಯಾ? ಸುಮ್ಮನೆ ಬಾಯ ಮುಚ್ಕೊಂಡು ಇರೋದು ಕಲಿ. ಏ ನಾನು ಎಷ್ಟು ಮಾತಾಡಿದ್ರು ಅಷ್ಟೇಯಾ, ಬುಟ್ಟಾಕು ಮುಂದಾಗಬೇಕಾದ್ರೆ ನೋಡ್ಕೊ, ತಲೆಗೆಡ್ಸ್ಕೊಬೇಡ. ನಾನು ಹೇಳ್ತೀನಿ ಕೇಳು, ಕೂತ್ಕೊಬೇಡ. ಕೆಲ್ಸಕ್ಕೆ ಸೇರ್ಕೊ, ಗಾರ್ಮೆಂಟ್ಸ್ಗೆ ಸೇರ್ಕೊಬಿಟ್ಟು ಕೆಲ್ಸಕ್ಕೆ ಹೋಗು. ನಿನ್ನ ಗಂಡ ಆರಂಭ ಮಾಡಲಿ, ನಾನು ಅಷ್ಟೋ ಇಷ್ಟೋ ಬತ್ತೀನಿ. ಊರೊಳಗಿಂದ ಬಂದಾಗ ಅಷ್ಟೋ ಇಷ್ಟೋ ಒಂಚೂರು ಅಡುಗೆ ಮಾಡ್ಬಿಡ್ತೀನಿ, ಬೆಳಗ್ತೀನಿ, ತೊಳಿತೀನಿ. ನಾನು ಮನೆ ಬಂಗ ನಾನು ಮಾಡ್ಕೊತೀನಿ ಅಷ್ಟೋ ಇಷ್ಟೋ, ಸರಿಯಾ? ಬೆಳಿಗ್ಗೆ ಕೊಡ್ತೀನಿ, ತೊಳ್ಕೊಡ್ತೀನಿ. ಅಡುಗೆ ಪಡ್ಗೆ ನೀನು ಬಂದೋದ್ಕೆ ಓದೋದಕ್ಕೆ ಒಂದೊಂಚೂರು ಮಾಡಿಕ್ಕು, ಇನ್ನೇನು ಆಯ್ಕಿಲ್ವಾ?
ಅಯ್ಯೋ ಆಯ್ತದೆ ಕಂದ್ಬಿಡು, ಇನ್ನೇನು ಮಾಡಿಯೇ?
ಇಟ್ಟು ಅನ್ನ ಸಾರ ಸರಿಯಾಗಿ ಮಾಡಕ್ಕೆ ಬರೋಕಿಲ್ಲ ಮಗ ನನಗೆ. ಮರ್ತೋದಂಗಾದ್ರೆ ಅಪ್ಪರ ವರ್ಷ ಆಯ್ತಲ್ನೇ ಒಲೆ ಮುಂದಕ್ಕೆ ಹೋಗಿ ಅದಕ್ಕೆ ಒಂಥರ ಹಾಳು ಮಾಡ್ಸ್ಕೊಂಡಂಗೆ ಆಗದೆ ಅಡುಗೆ ಮಾಡಕ್ಕೆ ಬರೋಕಿಲ್ಲ ಮಗ. ಅಡುಗೆ ಗಿಡಿಗೆ ನನ್ನ ಇದು ಮಾಡ್ಕೊಬೇಡ. ಬೆಳಿಗ್ಗೆ ಕೊಡ್ತೀನಿ, ಬಟ್ಟೆ ಕೊಡ್ತೀನಿ, ಕಸ ಗುಡ್ಸ್ಕೊಡ್ತೀನಿ, ಮನೇನೂ ಬರ್ಸ್ಕೊಡ್ತೀನಿ. ಬೇಕಾದ್ರೆ ಮನೆ ವರ್ಷದ ಕಟ್ಟಿರೋದಲ್ಲ ಅಂತ ತಂದು ಮಡಿಗೆ ಬಿಡು, ಒರ್ಸ್ಕೊಡ್ತೀನಿ. ಇನ್ನೇನು ಮಾಡೋಣ, ಇನ್ನೇನು ಮಾಡೋಣ ನಾನು, ಇನ್ನೇನು ಮಾಡೋಣ ಹೇಳು. ಈಗ ದುಡ್ಡು ನಿನಗೆ ಕೊಡಂಗಿದ್ದದ ನಾನು ಬುಟ್ಟರವ ಬುಟ್ಟರ ಏನನ್ನಕ್ಕಿಲ್ಲ, ಎಲ್ಲರೂ ದುಡ್ಡು ದುಡ್ಡು ಅಂತ ಮಗಳಿಗೆ ಕೊಟ್ಕೊಂಡು ಅಂತ ಅಂತಾರೆ. ಹಂಗೆ ಅನ್ಸ್ಕೊಬೇಡ, ಬೇಡ. ಅದ್ಯಾಕೆ ದೂರ ಹೊತ್ಕೊಳ್ಳೋದು? ಜನಕ್ಕೆ ನಾಲ್ಕು ಜನಕ್ಕೆ ಒಪ್ಸೂರು ನ್ಯಾಯದಂಗೆ ಇರಬೇಕು. ಈಗ ಹತ್ತು ಸಾವಿರ ಹತ್ತು ಲಕ್ಷ ಕೊಟ್ಟಾಳೆ ಕೊಟ್ಟು ಈಗ ಒಬ್ರಿಗೆ ಯಾರಿಗಾರು ಒಪ್ಸುರುವೆ, ಆಲೆ ಹತ್ತು ಲಕ್ಷ ಕೊಟ್ಟಾಳೆ ತಿರ್ಗಾಕ ಮಗಳಿಗೆ ಕೊಡ್ತಾಳೆ ಅಂದಾಗ ನಮ್ಮದೇ ತಪ್ಪಾಯ್ತದೆ. ಜನ ಮುಂದ್ಗಡೆ ನಾವು ತಪ್ಪು ಹೊತ್ಕೊಳಕ್ಕೆ ಹೋಗ್ಬಾರ್ದು ಅಲ್ವಣ ಮಗ. ಬಡ್ಡಿ ದುಡ್ಡು ನಾನು ಇನ್ನೇನು ಅವ್ರೇನನ್ನು ಕೇಳ್ತಿದ್ರೆ ಸಾಮಾನು ಸರಂಜಿಯೋ ಏನೋ ನಿನ್ಗೆ ಏನು ಬೇಕು ನಾನು ತಂದು ಕೊಡ್ತೀನಿ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ಮಗ ನೀನು, ಸರಿಯಾ? ನಗ್ ನಗಿತಾ ಸುಮ್ಮನೆ ಚೆನ್ನಾಗಿರು.
ಹ್ಞೂ, ಇದು ಯಾವ ಇದು?
ಮನೆ ಕೊಪ್ಲು ಕಣವ.
ಮನೆ ಕೊಪ್ಲು ಅದೇ ಯಾರನ್ನ ಕೊಟ್ಟರೆ ಹೇಳಿ?
ಏ ನಮ್ಮ ರತ್ನ, ರತ್ನ ಆದ್ನಿ ಕೊಟ್ಟಿರೋದು ಇದೇ ಊರ್ಗಲ್ವ ಮನೆ ಕೊಪ್ಲಿಗೆ? ರತ್ನ ಆದ್ನಿ
ಕಣವ ಒಂದ್ಸತಿ ಯಾವಾಗಲೂ ಒಂದ್ಸತಿ ಬಂದಿದ್ದು ನೆಪ್ಪು ನನಗೆ.
ಅಯ್ಯೋ, ಯಾವಾಗ ಬಂದಿದ್ದೀನಿ ನೀನು ಇಲ್ಲಿಗೆ?
ಇಲ್ಲ ಇಲ್ಲ, ಅವ್ರ ಕಡೆಯಿಂದ ಅಲ್ಲ, ನಮ್ಮೂರಿಂದ ಏನೋ ಎಂಗೇಜ್ಮೆಂಟ್ ಕಣೆ, ಯಾವ್ದಕ್ಕೋ ಒಂದ್ಸತಿ ಇಲ್ಲಿಗೆ ಬಂದಿದ್ದೋ ಕಣವ.
ಓ, ಸರಿ ಸರಿ, ಬಂದಿರ್ತೀಯೇ ಯಾಕಂದ್ರೆ ಎಂಗೇಜ್ಮೆಂಟು ಅದಕ್ಕೆ ಇದಕ್ಕೆ ಅಂತ ಬರ್ದಾನೆ ಇದೆಯಾ?
ಹ್ಞೂ, ಯಾವಾಗಲೂ ಒಂದ್ಸತಿ ಬಂದಿದ್ವಿ.
ನಾನು ಬಂದೀನಿ. ಇವರ ನಮ್ಮೂರ ಅದೇ ಜವರ ಜವರನ ಮಗ ಮಗ ಇಲ್ವಾ, ಮಗನಿರ್ತಿ ಇದೇ ಊರಲ್ವಾ? ಜವರನ ಮಗನ ಮದುವೆಗೆ ಇಲ್ಲಿಗೆ ಬರೀತೀವ, ಚಪ್ರ ಎಲ್ಲ ಹಾಕ್ಬಿಟ್ಟು ಮದುವೆ ಮಾಡಿದ್ರಲ್ಲ.
ಓಹೋ, ಇದೇ ಊರಾ?
ಹ್ಞೂ ಹ್ಞೂ ಇದೇ ಊರು, ಇದೇ ಊರು.
ಈ ಊರಲ್ಲಿ ಯಾವರು ಒಟ್ಟು ನಾನು ಎಂಗೇಜ್ಮೆಂಟಿಗೆ ಬಂದಿದ್ದು ನಮ್ಮೂರಿಂದ.
ಹಾಂ.
ಒಂದು ನೀವು ಊಟನೂ ಮಾಡಿವಲ್ಲ ಸರಿಯಾಗಿ, ನೀನು ಏನಾರು ಒಂಚೂರು ತಿನ್ಕೋಬೋದಾಗಿತ್ತಲ್ಲ.
ಅಯ್ಯೋ ನಡಿ, ಈಗ ಇನ್ನೇನು ತಿಂದಿಯವ, ಇನ್ನೇನು ತಿಂದಿ, ಇನ್ನೇನು ಊರು ಸಿಕ್ತಲ್ಲ, ನಡಿ ಸುಮ್ಮನೆ ಬೇಡಕತ್ತೆ ಏನುವೆ.
ಏನೋ ಹೋಟ್ಲು ಗಿಟ್ಲು ಇರುತ್ತೆ ನಿನ್ಸವ ಏನೋ ತಿನ್ನುವೆ, ಯಾಕೆ ಊಟನೇ ಉಣ್ಣಿವಲ್ಲ?
ಅಯ್ಯೋ ಸುಮ್ಕೆ ಬೇಜಾರು ಮನ್ಸಿಗೆ ನೆಮ್ಮದಿಲ್ಲ ಅಂದಮೇಲೆ ಏನು ಮಾಡೋಕ್ಕಾಗಿಲ್ಲ ಕಣೆ ಮಗ.
ಅಯ್ಯೋ ಕಾಣೆಕಂತ ಹೋಗವತ್ತಾಗೆ ಕಾಣೆ, ಅದೇನೋ ಕಾಣೆ ಕತೆ ಯಾಕವ ಹಿಂಗೆ ಆಗೋಯ್ತು ನಮಗೆ. ಆಡ್ಕೊಳ್ಳೋರ್ ಮುಂದ್ಗಡೆ ಜಾರ್ ಬಿದ್ದಂಗೆ ನಿನ್ನ ಸೊಸೆ ದಿವ್ಸಕ್ಕೊಂಥರ ಸೀರೆ ಉಟ್ಕೊಂಡು ಬೇಕಾದಂಗೆ ಒಡವೆ ಹಾಕೊಂಡು ವಾಲಾಡಾಗ ನಾನು ಅವಳ ಮುಂದ್ಗಡೆ ಏನು ಇಲ್ಲಿ ಬೇವರ್ಸಿ ನಿಂತ್ಕೊಂಡು ನಿಂತ್ಕೊಳ್ಳೋಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲವ ನನಗೆ. ನಮ್ಮ ಪ್ರಾಣಗೆ ಇಂಥ ಪರಿಸ್ಥಿತಿ ನನಗೆ ಬರ್ತದೆ ಅಂತ ನಾನು ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಲ್ಲ ಕಣವ. ಅವ್ರ ತಕ ಹೋಗಿ ಕೈ ಚಾಚ್ಕೊಂಡು ನಿಂತ್ಕೊಳ್ಳೋಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲವ ನನಗೆ. ಏನು ಮಾಡಿ ಮುಂಡೆ ಮಗ, ನಮ್ಮ ಭಾವ ನನ್ನ ಮಾತು ಕೇಳಿದರೆ ಎಷ್ಟು ಹೇಳಿದ್ರು ಕೇಳಿವಲ್ಲ ಬಾವ, ಇರ್ತೀನಿ ಇದೊಂದು ವರ್ಷ ಸುಮ್ಕಿರಿ, ಇದೊಂದು ಆರು ತಿಂಗಳು ಅಂತ ಅಂದ್ರೂ ಎಷ್ಟು ಹೇಳ್ದನು ಹೇಳಿದ್ರು ಕೇಳ್ದಾನೆ ಮನೆ ಖಾಲಿ ಮಾಡಿಸ್ಬಿಟ್ರಲ್ಲ. ಅಲ್ಲ ನಮ್ಮ ದೊಡ್ಡತ್ತೆ ಹೇಳಿದ್ರು.
ಮಾಡು ಬಂಗ್ವ ಮಳ್ಳಿ ದೊಡ್ಡ ಮಳ್ಳಿ ಕತೆ ಅವಳು, ಏನು ಅನ್ಕೊಂಡಿದ್ದೆ ಅವಳನ್ನ? ನೀನು ಸರಿ ಕಣೆ ಮಗ, ಅವಳು ಅವಳಂತ ಮಳ್ಳಿ ಯಾರೂ ಇಲ್ಲ ತಿಳ್ಕೊಬಿಡು. ಹಿಂದ್ಗಡೆ ಫೋನ್ ಮಾಡಿ ಹೇಳಿರ್ತಾಳೆ ಮಗನಿಗೆ, ಗೊತ್ತಾ ಕಂಡಿದ್ಯಾ ನೀನು? ಮಗನ ಫೋನ್ ಮಾಡಿ ಹೇಳಿರ್ತಾಳೆ, ಹಿಂಗೆ ಈ ಥರ ಈ ಥರ ಒಂದು ಮೊದಲು ಮನೆ ಕಟ್ಕೊ, ಅವ್ರಿಗೆ ಕೊಟ್ಟಿದ್ದೀ ಅಂದ್ಬಿಟ್ಟು ಅಂತ ಕರ್ಬುಲ್ ಮುಂಡೆ ಕತ್ತರ್ ಕುತ್ತರ್ಕ್ ಮುಂಡೆ ಕತೆ ಇವಳು. ನಾನು ಸಾಮಾನ್ಯದಳು ಅನ್ಕಬೇಡ ಇವಳನ್ನ.
ಅಯ್ಯೋ, ಅವ್ರ ಮನ್ಸಲ್ಲಿ ಏನೇನು ವಿಷ ಆಯ್ತದ ನಮ್ಗೆ ಏನವ ಗೊತ್ತದದು.
ಅಯ್ಯೋ ಇರ್ಲಿ ಸುಮ್ಕಿರ್ನೆ, ಇರ್ಲಿ. ಎಲ್ರಿಗೂ ಒಂದು ಕಾಲ ಬರ್ತದೆ, ಹತ್ಕೊಂಡ್ ಕಾಲ ಕತ್ಕೊಂಡ್ ಕಾಲ ಅಂತ ಬರ್ತದೆ ಸುಮ್ಕಿರು. ಆಗ ತೋರ್ಸಕ್ಕಾಯ್ತದೆ ನಾವೇನು ಅಂತ. ಕೆಂಪಿಗೂ ತೋರ್ಸದ, ಸುಬ್ಬನ್ಗೂ ತೋರ್ಸಕ್ಕಾಯ್ತದೆ. ನೀನು ಒಟ್ಟಿಗೆ ಅಚ್ಚುಕಟ್ಟಾಗಿ ಇಟ್ಕೊಂಡು ಹೋಗು ಅಷ್ಟೇ, ಇನ್ನೇನು ಇಲ್ಲ. ಹ್ಮ್, ಇನ್ನೇನು ಬಂದವ್ರನ್ನ ಈಗ ಬಂದ್ರಾಗಿಂತ ಮಾತಾಡ್ಸು, ಹಂಗೆ ಇರಬೇಡ. ಈಗ ಬಂದ್ರೆ ಏನು ಎಂತ ಅನ್ಕ ಮಾತಾಡ್ಸ್ಕೊ. ಅಲ್ಗೂ ಇಲ್ಗೂ ಓಡಾಡ್ಕೊಂಡಿರ್ತೀನಿ, ಬೆಳಿ ಕೊಟ್ಟರು ತೊಳ್ಕೊಡ್ತೀನಿ, ಬಟ್ಟೆ ಕೊಡ್ತೀನಿ, ಅಡುಗೆ ಒಂಚೂರು ಮಾಡ್ಕೊ ಉಣ್ಕೊಳ್ಳಿ. ನಾಲ್ಕು ನಾಲ್ಕು ದಿವಸ ಕಷ್ಟ ಎಲ್ಲನೂ ಏನಕ್ಕ ಸಂಪಾದನೆ ಮಾಡ್ಕೊಳ್ಳಿ, ತೀರ್ಸ್ಕೊಳ್ಳಿ, ತೀರ್ಸ್ಕೊ ಮನೆ ಬಿಡ್ಸ್ಕೊಂಡು ಊರಿಗೆ ಹೋಗಿ. ಇನ್ನೇನು
ಅಷ್ಟೇ ಕಣವ, ಅಷ್ಟೇ, ಇನ್ನೇನು ಮಾಡಂಗಿದ್ದದು. ಅವ್ವ, ಹೇಗೋ ಬಂದು ತಲುಪ್ತೋ ಕಣವ. ಏನು ಆಟೋ ಅಲ್ಲಾಡ್ಸಿ ಅಲ್ಲಾಡ್ಸಿ ಅತ್ತಾಗೆ ಹೊಟ್ಟೆ ಕಡ್ ಮಲ್ದಂಗಾಯ್ತು ಅತ್ತಾಗೆ.
ಮಗ ಇಳ್ಕೊ ಇಳ್ಕೊ, ಕೆಳಗೆ ಇಳ್ಕೊ, ಹುಷಾರಾಗಿ ಇಳ್ಕವ.
ಹುಷಾರಿಗೆ ಇಳ್ಕವ ನೀನು.
ಇದೇ ನಿನ್ ಗಂಡ ಮುಂದ್ಗಡೆ ಕೂತ್ಕೊಳ್ಳೋದು ಏನು ಮಾಡ್ತಿದ್ದಾನೆ ಕರೆನೇ.
ಅದಕ್ಕೆ ಇಳ್ದು ಬನ್ನಿ. ಬತ್ತವ್ರೆ ಇಳಿತವ್ರೆ ಕತೆ, ಇಳಿಯವ ನೀನು.
ಹ್ಞೂ ಬಾ, ಹುಷಾರಾಗಿ ಇಳಿ ನೀನು ಮಗ, ಹುಷಾರಾಗಿ ಇಳಿನಿ.
ಹ್ಞೂ ಇಳಿತೀನಿ. ಹ್ಮ್, ಬಾ ಮಗ, ಬಾ ಹೋಗು ಒಳಕ್ಕೆ.
ಏ ಇಲ್ಲಕತ್ ಹೋಗಕ್ಕ, ಇಲ್ಲಕತ್ ಬರ್ತೀವಿ ಇನ್ನೊಂದ್ಸತಿ ಹೋಗಿ.
ಅಪ್ಪ ಬಾ, ಒಂಚೂರು ಟೀನಾರು ಮಡ್ಗದ.
ಇಲ್ಲಕತೆ ನಮ್ಮ ಮತ್ತೆ ರೊಟ್ಟಿ ತಕೊಬಿಟ್ಟು ಹೋಯ್ತೀನಿ. ಇನ್ನೊಂದ್ಸತಿ ಬರ್ತೀನಿ ಪಾಪ. ಈ ಪಾತ್ರೆ ತಂದಿದ್ರಿ, ಯಾತ್ರ ಕಾಯಿಸ್ಕೊಟ್ಟಿರಿ ಟೀಯಾ.
ಒಳಗೆ ಗ್ಯಾಸು ಪಾತ್ರೆ ಎಲ್ಲ ಬೇಕಪ್ಪ ಮಗ, ಬಾ ಇಲ್ದಿ.
ಬಾ ಮಗ, ಮಗ ಬಾ ಇಲ್ಲಿ. ಜನ ಇಲ್ಲಕತ್ ಹೋಗೋಣ, ಹೋಗು, ಇನ್ನೊಂದ್ಸತಿ ಬರ್ತೀನಂತೆ. ಸರಿ ಮತ್ತೆ ಇಳಿಕ ಬಿಡ್ತೀವಿ ತಾಡಿ ಮತ್ತೆ. ಹ್ಞೂ ಅಣ್ಣ, ಇಳಿಕಳಿ ಇಳಿಕಳಿ ಬಿರ್ನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.